ನಮಸ್ಕಾರ, NCIB Times ಮೀಡಿಯಾಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ಇರಾನ್ ಇಸ್ರೇಲ್ ಉದ್ವಿಗ್ನತೆಯ ಮಧ್ಯೆ ಅರ್ಮೇನಿಯಾ ಗಡಿ ತಲುಪಿ ಸೇಫ್ ಆದರೂ 100 ಜನ ಭಾರತೀಯರ ತಂಡ. ಹೌದು, ಇಸ್ರೇಲ್ ಜೊತೆಗಿನ ಉದ್ವಿಗ್ನತೆ ಹೆಚ್ಚಾಗ್ತಾ ಇರುವಂಥದ್ರ ಮಧ್ಯೆ ಭಾರತವು ಇರಾನ್ನಿಂದ ತನ್ನ ನಾಗರಿಕರನ್ನ ಸ್ಥಳಾಂತರ ಮಾಡೋದಕ್ಕೆ ಆರಂಭ ಮಾಡಿದೆ. ಈವರೆಗೂ ಕೂಡ ಸುಮಾರು 100 ಭಾರತೀಯರು ಅರ್ಮೇನಿಯಾ ಗಡಿಯನ್ನ ತಲುಪಿದ್ದಾರೆ. ಇರಾನ್ ಮತ್ತೆ ಇಸ್ರೇಲ್ ನಡುವೆ ದಿನದಿಂದ ದಿನಕ್ಕೆ ಉದ್ವಿಗ್ನತೆ ಹೆಚ್ಚಾಗ್ತಾ ಇದೆ. ಈ ಒಂದು ಉದ್ವಿಗ್ನತೆ ಹೆಚ್ಚಾಗ್ತಾ ಇರುವಂತಹ ಪರಿಣಾಮ ಭಾರತ ಇರಾನ್ನಿಂದ ತನ್ನ ನಾಗರಿಕರನ್ನ ಸ್ಥಳಾಂತರ ಮಾಡುವಂತಹ ಕಾರ್ಯವನ್ನ ಆರಂಭ ಮಾಡಿದೆ ಅನ್ನೋದು ಗೊತ್ತಾಗಿದೆ. ಇನ್ನು ಮಾಧ್ಯಮಗಳ ವರದಿಗಳ ಪ್ರಕಾರವಾಗಿ ಸುಮಾರು 100 ಭಾರತೀಯರ ಮೊದಲ ಬ್ಯಾಚ್ ಅನ್ನ ಸ್ಥಳಾಂತರ ಮಾಡಲಾಗಿದೆ. ಸದ್ಯ ಅವರು ಇದೀಗ ಅರ್ಮೇನಿಯಾ ಗಡಿಯನ್ನ ತಲುಪಿದ್ದಾರೆ ಅನ್ನುವಂತಹ ವರದಿ ಲಭಿಸಿದೆ. ಸೋಮವಾರ ಟೆಹ್ರಾನ್ನಲ್ಲಿರುವಂತಹ ಭಾರತೀಯ ರಾಯಭಾರ ಕಚೇರಿಯ ಭದ್ರತಾ ಪರಿಸ್ಥಿತಿಯನ್ನ ನಿರಂತರವಾಗಿ ಮೇಲ್ವಿಚಾರಣೆಯನ್ನ ಮಾಡ್ತಾ ಇರುವಂಥದ್ದು ಮತ್ತು ಇರಾನ್ನಲ್ಲಿರುವಂತಹ ಭಾರತೀಯ ವಿದ್ಯಾರ್ಥಿಗಳ ಸುರಕ್ಷತೆಯನ್ನ ಖಚಿತಪಡಿಸಿಕೊಂಡಿದೆ. ಕೆಲವು ಸಂದರ್ಭಗಳಲ್ಲಿ ಅವರನ್ನ ಸುರಕ್ಷಿತ ಸ್ಥಳಗಳಿಗೆ ಸ್ಥಳಾಂತರ ಮಾಡಲಾಗುತ್ತೆ ಅಂತ ಹೇಳಿ ಕೇಂದ್ರ ತಿಳಿಸಿರುವಂಥದ್ದು. ಇದು ಒಂದ್ ಕಡೆ ಆದ್ರೆ, ನ್ಯೂಸ್ ಓದುತ್ತಿದ್ದಾಗಲೇ ಬಾಂಬ್ ದಾಳಿ ನಡೆಯುತ್ತೆ. ಲೈವ್ ಶೋ ಬಿಟ್ಟು ನಿರೂಪಕಿ ಅಲ್ಲಿಂದ ಎದ್ದು ಓಡಿ ಹೋಗ್ತಾರೆ. ತನ್ನ ದೇಶದ ಜನಸಾಮಾನ್ಯರನ್ನ ಗುರಿಯಾಗಿ ಇಟ್ಕೊಂಡು ಮಿಸೈಲ್ ದಾಳಿಯನ್ನ ಮಾಡಿದ್ದಕ್ಕೆ ಇರಾನ್ ವಿರುದ್ಧ ಕೆರಳಿ ಕೆಂಡ ಆಗಿರುವಂತಹ ಇಸ್ರೇಲ್ ಇದಕ್ಕೆ ಪ್ರತೀಕಾರವಾಗಿ ಇರಾನ್ ದೇಶದ ಮೇಲೆ ಮತ್ತಷ್ಟು ಪ್ರಬಲ ದಾಳಿಯನ್ನ ನಡೆಸೋದಕ್ಕೆ ಮುಂದಾಗಿದೆ. ಇರಾನ್ನ ಲೆಹರಾನ್ನಲ್ಲಿರುವಂತಹ ಸರ್ಕಾರಿ ಟಿವಿ ವಾಹಿನಿ ಕಚೇರಿಯ ಮೇಲೆ ಇಸ್ರೇಲ್ ಬಾಂಬ್ ದಾಳಿಯನ್ನ ಮಾಡಿದ್ದು, ಈ ವೇಳೆ ಸುದ್ದಿ ಓದ್ತಾ ಇದ್ದಂತಹ ನಿರೂಪಕಿ ಬೆಚ್ಚಿ ಬಿದ್ದು ಲೈವ್ನಲ್ಲಿ ಸ್ಟುಡಿಯೋ ಬಿಟ್ಟು ಓಡಿ ಹೋಗ್ತಾಳೆ. ಇಸ್ರೇಲ್ನಿಂದ ಈ ದಾಳಿ ಆಗ್ತಾ ಇದ್ದ ಹಾಗೆ ಟಿವಿ ಚಾನೆಲ್ನ ಗೋಡೆಗಳು ಕುಸಿದು ಬೀಳ್ತಾ ಇರುವಂತಹ ದೃಶ್ಯ ಸ್ಟುಡಿಯೋದ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ. ಇರಾನ್ ಮತ್ತೆ ಇಸ್ರೇಲ್ ನಡುವಿನ ಯುದ್ಧ ಪರಿಸ್ಥಿತಿಯ ಕುರಿತಾಗಿ ಸುದ್ದಿ ಪ್ರಸ್ತುತವನ್ನ ಮಾಡ್ತಾ ಇರುವಂತಹ ಸಂದರ್ಭದಲ್ಲೇ ತಮ್ಮದೇ ಕಚೇರಿಯ ಮೇಲೆ ದಾಳಿ ನಡೆದಿದ್ದು ಸಿಬ್ಬಂದಿಗಳು ಕಕ್ಕಾಬಿಕ್ಕಿಯಾಗಿದ್ದಾರೆ. ಮತ್ತೊಂದೆಡೆಯಲ್ಲಿ ಇರಾನ್ ಇಸ್ರೇಲ್ ಯುದ್ಧದ ನಡುವೆ ಕರ್ನಾಟಕದ ವಿದ್ಯಾರ್ಥಿಗಳು ಕೂಡ ಪರದಾಡುವಂತಹ ಪರಿಸ್ಥಿತಿ. ಮಧ್ಯಪ್ರಾಚ್ಯ ರಾಷ್ಟ್ರಗಳಾದ ಇರಾನ್ ಮತ್ತೆ ಇಸ್ರೇಲ್ ನಡುವಿನ ಯುದ್ಧದ ಆತಂಕ ದಿನೇ ದಿನೇ ಹೆಚ್ಚಾಗ್ತಾ ಇರುವಂಥದ್ದು. ಸದ್ಯ ಉಭಯ ರಾಷ್ಟ್ರಗಳ ನಡುವಿನ ಯುದ್ಧ ತೀವ್ರ ಸ್ವರೂಪವನ್ನ ಪಡೆದುಕೊಂಡಿರೋದ್ರಿಂದ ಇಸ್ರೇಲ್ ಹಾಗೂ ಇರಾನ್ ದೇಶದಲ್ಲಿ ತುರ್ತು ಪರಿಸ್ಥಿತಿ ಘೋಷಣೆ ಮಾಡಿದೆ. ಮಾತ್ರ ಅಲ್ಲ, ಎರಡೂ ದೇಶಗಳು ಕೂಡ ತಮ್ಮ ವಾಯುನೆಲೆಗಳನ್ನ ಬಂದ್ ಮಾಡಿದೆ. ಇದರಿಂದ ಅಲ್ಲಿಗೆ ಹೋಗಿದ್ದ ನಾಗರಿಕರು ಸೇರಿದ ಹಾಗೆ ಅನೇಕ ವಿದ್ಯಾರ್ಥಿಗಳು ಕಂಗಾಲಾಗಿದ್ದಾರೆ. ಈ ನಡುವೆ ಇರಾನ್ನಲ್ಲಿ ಚಿಕ್ಕಬಳ್ಳಾಪುರದ 7 ವಿದ್ಯಾರ್ಥಿಗಳು ಸಿಕ್ಕಿ ಹಾಕಿಕೊಂಡಿರುವಂತಹ ಮಾಹಿತಿ ಲಭ್ಯವಾಗಿದೆ. ಉಭಯ ರಾಷ್ಟ್ರಗಳಲ್ಲಿ ಯುದ್ಧದ ತೀವ್ರತೆ ಹೆಚ್ಚಾಗಿದೆ. ಸದ್ಯ ಇರಾನ್ ಟೆಹರಾನ್ನಲ್ಲಿ ಚಿಕ್ಕಬಳ್ಳಾಪುರದ ಗೌರಿಬಿದನೂರು ಮೂಲಕ 7 ಮಂದಿ ವಿದ್ಯಾರ್ಥಿಗಳು ಸಿಕ್ಕಾಕೊಂಡಿರುವಂಥದ್ದು. ಇವರೆಲ್ಲ ಗೌರಿಬಿದನೂರು ತಾಲೂಕಿನ ಅಲಿಪುರ ಗ್ರಾಮದ ನಿವಾಸಿಗಳಾಗಿದ್ದಾರೆ. ಸದ್ಯ ತಮ್ಮನ್ನ ರಕ್ಷಣೆ ಮಾಡಬೇಕು ಅಂತ ಹೇಳಿ ಎಕ್ಸ್ ಮೂಲಕ ಪ್ರಧಾನಿ ನರೇಂದ್ರ ಮೋದಿ ಅವರು ಹಾಗೆ ಸಿದ್ದರಾಮಯ್ಯ ಅವರನ್ನ ಟ್ಯಾಗ್ ಮಾಡಿ ಪೋಸ್ಟ್ ಮಾಡಿದ್ದಾರೆ.